ಎಡ ಮೂ ಎಡಗೈ ಎಡ ಮೂಗು ಮುಚ್ಕೊಳ್ಳಿ. ಎಡಗೈ, ಎಡಗೈ ಅಂದರೆ ಲೆಫ್ಟ್ ಹ್ಯಾಂಡ್, ಆಯ್ತಾ? ಬಲಗೈಲಿ ನೋಡಿ, breathe in, breathe out, very good. Breathe in, breathe out, ಇನ್ನು ಮೂರು, in, out, breathe in, breathe out, breathe in, breathe out. ಕೈ ಚೇಂಜ್ ಮಾಡಿ. ಇನ್ನೊಂದು, breathe in, breathe out, inhale, exhale, Poorak, ರೇಚಕ್, ಕೊನೆ ಬಾರಿ ಸ್ಟಾಪ್. ಎರಡೂ ಕೈಯಲ್ಲಿ one, two, breathe in, breathe out, inhale, exhale, Poorak, ರೇಚಕ್, ಕೊನೆ ಬಾರಿ ಸ್ಟಾಪ್. ಇದು ನಮ್ಮ ಸೈನಸ್ ಅನ್ನು ಕ್ಲೀನ್ ಮಾಡುತ್ತೆ. ಇಲ್ಲಿ ಸೈನಸ್ ಅನ್ನೋದು ಒಂದು ಫಿಲ್ಟರ್. ಇಲ್ಲದೇ ಇದ್ರೆ ಹೊರಗಿನ ಧೂಳು, ಬ್ಯಾಕ್ಟೀರಿಯಾಸು, ಫಂಗಸ್ಗಳೆಲ್ಲ ಒಳಗೆ ಹಾ ಲಂಗ್ಸಿಗೆ ಅಟ್ಯಾಕ್ ಮಾಡುತ್ತೆ. ಅದಕ್ಕೆ ದೇವರು ಕೊಟ್ಟ ಸರಳವಾದ ಒಂದು ಪ್ರೊಟೆಕ್ಷನ್ ಯಾವುದು ಅಂದರೆ ಸೈನಸ್ಗಳು. ಈ ಸೈನಸ್ ಅನ್ನು ಕ್ಲೀನಾಗಿ ಇಟ್ಕೊಳ್ಬೇಕು. ಅದಕ್ಕೆ ಸಹಾಯ ಮಾಡುತ್ತೆ ಈ ಭಸ್ತ್ರಿಕಾ. ಈಗ ನೋಡಿ, ಒಂದ್ ಕೈ breathe in, breathe out, very good. Breathe in, breathe out, breathe in, breathe out, ಪೂರಕ, ರೇಚಕ, ಇನ್, ಔಟ್, ಇನ್ ಮೂರು, ಔಟ್, ಎರಡು, ಔಟ್, ಕೊನೆ ಬಾರಿ ಸ್ಟಾಪ್. Very good. ಇನ್ನೊಂದು ಅಭ್ಯಾಸ ಮಾಡೋಣ. ಹ್ಮ್ ಕಾಲೆಲ್ಲ ಚಾಚಿ ನೋಡೋಣ. ಕಾಲು ಚಾಚಿ. ನಾನು ನಿ ಕೂತ್ಕೊಂಡ್ರೆ ನಿಮಗೆ ಕಾಣಲ್ಲ, ನಾನು ವಿವರಿಸ್ತಾ ಬರ್ತೇನೆ, ಇವ್ರು ಮಾಡ್ತಾರೆ. ಇವರು ಶ್ರೀಮತಿ ಮೀರಾ, ಇಲ್ಲಿ ನಮ್ಮ ಪ್ರಸನ್ನ ಶ್ರೀನಿವಾಸ್ ಅಯ್ಯಂಗಾರ್ ಇದ್ದಾರೆ, ದಂಪತಿಗಳು, ಯೋಗ ದಂಪತಿಗಳು, ಮಂಜುನಾಥ ಇದ್ದಾರೆ. ಓಕೆ, ಈಗ ನೋಡಿ, ಕಾಲಿನ ಇದೆಲ್ಲ ಸ್ವಲ್ಪ ಒಂದು ಹತ್ತು ನಿಮಿಷ ವಾರ್ಮಿಂಗ್ ಅಪ್ ಮಾಡಬೇಕು. ಭುಜನೇರ, ಕೈಗಳು ಸಪೋರ್ಟ್ ಕೊಡಿ. ಕಾಲಿನ ಟೋಗಳು, ಕಾಲಿನ ಉಂಗುಷ್ಟಗಳನ್ನು ಮಾತ್ರ ಮಡಚಿ, ಫೋಲ್ಡ್, ಅನ್ಫೋಲ್ಡ್, ಫೋಲ್ಡ್ ಮಾಡಿ ಬಿಡಿ, ಫೋಲ್ಡ್ ಬಿಡಿ, ಒನ್ ಟೂ, ಏಕ್.